ಈ ವಿಡಿಯೋದ ಎಲ್ಲ ಕತೆ ಮತ್ತು ಪಾತ್ರಗಳು ಕೇವಲ ಕಾಲ್ಪನಿಕ ಸೃಷ್ಟಿ, ಯಾರನ್ನೂ ಉದ್ದೇಶಿಸಿರುವುದಿಲ್ಲ. ಒಂದು ವೇಳೆ ಯಾರಿಗಾದರೂ ಸಂಬಂಧಿಸಿದರೆ ಅದು ಕಾಕತಾಳೀಯ ಮಾತ್ರ.
ಏನ್ ರಮೇಶ, ನಾಪತ್ತೆ ಆಗ್ಬಿಟ್ಟಿಯಾ? ಪತ್ತೆನೇ ಇಲ್ಲ, ಅಷ್ಟೊಂದು ಬಿಜಿನ?
ಓ ಹರೀಶ, ಕುತ್ಕೋ. ಹೌದಪ್ಪ ಹರೀಶ, ನೀನಂತೂ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತೀಯ. ನಮ್ದು ಶಾಲೆ ಕೆಲಸ ಗೊತ್ತಲ್ಲ ನಿಂಗೆ.
ಶಾಲೆ ಕೆಲಸ ಅಂತ ಹೇಳಿದ್ರೆ ಆರಾಮ್ ಅಂತ ಹೇಳ್ತಾರಪ್ಪ, ನೀ ಅಷ್ಟೊಂದು ಬಿಜಿನ ಹಾಗಾದ್ರ?
ಅರೆ, ಯಾಕೆ ಆ- ಆ ಥರ ಹೇಳ್ತೀಯ? ಶಾಲೆ ಅಂದ್ರೆ ಏನಂತ ತಿಳ್ಕೊಂಡಿದ್ರಿ ನೀವು?
ಶಾಲೆ ಅಂತಂದ್ರ ಗ- ದಿನಕ್ಕೆ ಎರಡು ಬೆಲ್ಲು, ತಿಂಗಳಿಗೆ ಒಂದು ಬಿಲ್ ತಗೊಂಡು ಹೋಗೋದಪ್ಪ, ಅದೇ ಅಲ್ವಾ ಸ್ಕೂಲ್ ಕೆಲಸ? ಮತ್ತೇನದ?
ಏ, ಎಂತ ಮಾತಾಡ್ತೀಯ ಹರೀಶ? ಸಮಾಜದಲ್ಲಿ ನಮ್ಮನ್ನ ಇದೇ ತರ ತಿಳ್ಕೊಂಡಿರೋದು, ಬೆಲ್ಲು ಬಿಲ್ಲಿಗೆ ಮಾತ್ರ ಸೀಮಿತ ಮಾಡ್ಬಿಟ್ಟಿದ್ದೀವಿ. ನಾವು ಮಾಡೋ ಕೆಲಸನ ಹನುಮಂತನ ಬಾಲ ತರ ಬೆಳೀತಾ ಹೋಗುತ್ತೆ. ನೋಡಪ್ಪ, ಸಮಾಜದಲ್ಲಿ ನಮ್ಮನ್ನ ಯಾವ ರೀತಿ ನೀವು ಗುರುತಿಸ್ತೀರ ಅಂತ.
ನಮಸ್ತೆ ಟೀಚರ್.
ನಮಸ್ತೆ, ಹೇಳಿ ಮಲ್ಲಮ್ಮನವ್ರೆ.
ಏನ್ ಹೇಳಿ ಟೀಚರ್, ನೀವಂತೂ ತುಂಬಾ ಆರಾಮಾಗಿರಿ, ನೆರಳಲ್ಲಿ ಕೂತು ಸಂಬಳ ಎಣಿಸ್ತಿದ್ದೀರಿ. ನಮ್ ಕಷ್ಟ ಯಾರಿಗೆ ಹೇಳ್ಬೇಕು?
ಏನ್ರಿ ಮಲ್ಲಮ್ಮನವ್ರೆ, ನೀವ್ ಏನ್ ಹೇಳ್ತಾ ಇದ್ದೀರಾ? ನಾನು ನಿಮ್ ಹಾಗೆ ಹೆಣ್ಣು ಕಣ್ರಿ. ನಾನು ನೆರಳಲ್ಲಿ ಕೂತು ಸಂಬಳ ತಗೋತೀನ? ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಂಡ್ ಮಾತಾಡ್ರಿ. ನಮ್ಗೆ ನಮ್ಮದೇ ಆದ ಜವಾಬ್ದಾರಿಗಳಿದಾವೆ. ನಿಮ್ಮ ಮಗಳು ಟೀಚರ್ ಆದ್ರೆ ನೀವು ಹೀಗೆ ಮಾತಾಡ್ತೀರಾ? ಐ
ಅಯ್ಯೋ ಬಿಡ್ರಿ ಮೇಡಮ್, ನಾನ್ ನೋಡಿದ್ದೀನಿ ಬಹಳಷ್ಟು ಟೀಚರ್ ಏನ್ ಮಾಡ್ತಾರಂತ ನಂಗೆ ಗೊತ್ತು.
ಸಾರಿ ಮಲ್ಲಮ್ಮನವ್ರೆ, ಏನೋ ಒಂದಿಬ್ರು ಅಂತವ್ರು ಇರ್ಬೋದು, ಎಲ್ಲರೂ ಹಾಗೇನೆ ಇರಲ್ಲ. ಸ್ವಲ್ಪ ಕೇಳಿ. ಹಾ, ನಿಮ್ಗೆ ಎಷ್ಟು ಜನ ಹೆಣ್ಮಕ್ಳು?
ಇಬ್ರಿದ್ದಾರೆ.
ಏನ್ ಮಾಡ್ತಾರವ್ರು?
ದೊಡ್ಡೋಳು ಪಿ ಯು ಸಿ, ಸಣ್ಣೋಳು ನಿಮ್ ಶಾಲೆಯಲ್ಲಿ ಎಸ್ ಎಲ್ ಸಿ ಓದ್ತಿದ್ದಾಳೆ. ಶ್ರೇಯಾ ನನ್ ಮಗಳು, ನಿಮ್ಗೆ ಗೊತ್ತಲ್ವಾ?
ಹಾ, ಶ್ರೇಯ ಗೊತ್ತು. ಯಾವ ನಂಬಿಕೆ ಮೇಲೆ ನೀವು ನಿಮ್ ಮಕ್ಕಳನ್ನ ಶಾಲೆ ಕಳಿಸ್ತೀರಿ ಗೊತ್ತಾ? ಹೇಳ್ತೀನಿ ಕೇಳಿ. ಯಾವುದೇ ತಂದೆ ತಾಯಿಯರು ತಮ್ಮ ಬೆಳೆದ ಹೆಣ್ಮಕ್ಳನ್ನ ಹೊರಗೆ ಕಳಿಸೋದು ಎರಡು ಸಂದರ್ಭದಲ್ಲಿ ಮಾತ್ರ. ಒಂದನೇದು ಮದ್ವೆ ಆದಾಗ ಗಂಡನ್ ಜೊತೆಗೆ, ಎರಡನೇದು ಶಾಲೆ ಅಥವಾ ಕಾಲೇಜಿನ ಮೊದಲನೇ ಪ್ರಕರಣದಲ್ಲಿ. ಅಳಿಯನ ಮೇಲೆ ನಂಬಿಕೆ ಇಟ್ಟು ಹೊರಗಡೆ ಕಳಿಸ್ತಾರೆ. ಎರಡನೇದ್ರಲ್ಲಿ ಶಿಕ್ಷಕರ ಮೇಲೆ ನಂಬಿಕೆ ಇಟ್ಟು ಕಳಿಸ್ತಾರೆ. ಎಲ್ಲಾ ಶಿಕ್ಷಕರು ನಿಮ್ಮ ಸಂಬಂಧಿಕರ?
ಇಲ್ಲಿ ಹಾಗಾದ್ರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ದಿನದ ಆರರಿಂದ ಎಂಟು ಗಂಟೆ ರಕ್ಷಣೆ ನೀಡೋರು ಯಾರು? ನಾವು ಕಣ್ರಿ, ಶಿಕ್ಷಕರು. ನಮ್ಗೆ ಜವಾಬ್ದಾರಿ ಇದೆ, ಸುಮ್ನೆ ಅಲ್ಲ, ಸಾಮಾಜಿಕ ಭದ್ರತೆ ಒದಗಿಸೋ ಜವಾಬ್ದಾರಿ ಇದೆ. ಎಂತಹ ವಿದ್ಯಾರ್ಥಿಗಳ ಗುಂಪಿನಲ್ಲೂ ಬರೋ ಪ್ರತಿ ಹೆಣ್ಣು ಮಕ್ಕಳನ್ನ ರಕ್ಷಿಸುವ ಹೊಣೆ ನಮ್ಗಿರತ್ತೆ. ನೀವೇನು ಆರಾಮ್ ಇರ್ತೀರಿ ಅಂತ ಹೇಳಿದ್ರಿ. ಒಂದೆರಡು ದಿನ ರಜೆ ಬಿಟ್ರೆ ಯಾರಾದ್ರೂ ರಜೆ ಬಿಟ್ ಯಾಕಾದ್ರೂ ರಜೆ ಬಿಟ್ರಿ ಅಂತ ಬಹಳಷ್ಟು ಪೋಷಕರು ನಮ್ಮನ್ನ ಪ್ರಶ್ನಿಸ್ತಾರೆ. ನೀವು ಹೆತ್ತು ಹೊತ್ತು ಸಾಕಿದ ನಿಮ್ಮ ಮಕ್ಕಳನ್ನ ನಿಮ್ಗಿಂತ ಹೆಚ್ಚು ಕಾಳಜಿ ತೋರಿಸಿ ನಾವು ಕಾಪಾಡ್ತೀವಿ ಕಣ್ರಿ.
ಕ್ಷಮಿಸಿ ಮೇಡಮ್, ಇದನ್ನೆಲ್ಲ ನಾನು ಯೋಚಿಸೇ ಇರಲಿಲ್ಲ.
ಆಯ್ತ್ ಬಿಡ್ರಿ, ಈಗ್ಲಾದ್ರೂ ಅರ್ಥ ಮಾಡ್ಕೊಂಡ್ರಲ್ಲ.
ಸರಿ ಮೇಡಮ್, ನನ್ನ ತಪ್ಪು ನನಗೀಗ ಅರ್- ಅರಿವಾಗಿದೆ.
ಆಯ್ತು, ಹೋಗ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನೀವೀಗ ಒಂದು ಚಿಕ್ಕದಾಗಿರ್ತಕ್ಕಂಥ ಪ್ರಸಂಗವನ್ನ ವೀಕ್ಷಿಸಿದ್ದೀರಿ. ಅದರ ಅರ್ಥ ಏನಂದ್ರೆ, ಶಿಕ್ಷಕರು ತುಂಬಾ ಆರಾಮಾಗಿ ಇರ್ತಾರೆ ಅಂತ ಸಮಾಜದಲ್ಲಿ ಅಭಿಪ್ರಾಯ ಇರೋದು ಗೊತ್ತಾಯ್ತು. ಆದ್ರೆ ಶಿಕ್ಷಕರು ಸಮಾಜದ ಮೇಲೆ ಹೇಗೆ ಪ್ರಭಾವವನ್ನ ಬೀರ್ತಾರೆ ಎಂಬತಕ್ಕಂಥದ್ದನ್ನ ತಿಳಿಯೋಣ. ಶಿಕ್ಷಕರು ಕೂಡ ಮನುಷ್ಯರೇ, ಜೊತೆಗೇನೆ ಸಂಘಜೀವಿ, ಹಾಗೇನೆ ಸಮಾಜದ ಸದಸ್ಯರು ಕೂಡ. ನಾವು ಮಕ್ಕಳಿಗೆ ಅವರನ್ನ ಪ್ರಪಂಚದ ನಾಗರಿಕರನ್ನಾಗಿ ರೂಪಿಸುವ ಹಾಗೇನೆ ಯಶಸ್ಸನ್ನ ಪಡೆಯಲು ಸದಾ ಬಂಧಿಸ್ತಾನೆ ಇರ್ತವೆ. ಜೀವನದಲ್ಲಿ ಯಾವಾಗ್ಲೂ ಕೂಡ ಒಳ್ಳೆಯವರಾಗ್ಲಿಕ್ಕೆ ಹಾಗೇನೆ ಪ್ರತಿ ಸಂದರ್ಭದಲ್ಲಿಯೂ ಸಹಿತ ಯಶಸ್ವಿ ಆಗ್ಲಿಕ್ಕೆ ನಾವು ಪ್ರೇರೇಪಿಸ್ತಾನೆ ಇರ್ತೇವೆ. ಒಂದು ಅನುಭವದ ಮಾತು ಏನಂದ್ರೆ, ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಕಲಿತಿದ್ದನ್ನ ತಮ್ಮ ಜೀವನದ ಉದ್ದಕ್ಕೂ ಸಹಿತ ಕೊಂಡೊಯ್ತಾರೆ. ಅವರು ಕಲಿತಿದ್ದನ್ನ ಸಮಾಜದ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಬಳಸ್ತಾರೆ. ಇಂದಿನ ಮಕ್ಕಳೇ ನಾಳೆಯ ನಾಯಕರು ಎಂಬತಕ್ಕಂತಹ ಒಂದು ಅತ್ಯದ್ಭುತಮಯವಾಗಿರ್ತಕ್ಕಂತಹ ಮಾತಿದೆ. ಭವಿಷ್ಯತ್ತಿಗಾಗಿ ಮಗುವನ್ನ ಸಿದ್ಧಪಡಿಸುವ ನಿರ್ಣಾಯಕ ಕಾರ್ಯವೊಂದನ್ನ ಎಲ್ಲ ಶಿಕ್ಷಕರು ನಿರ್ವಹಿಸ್ತವೆ. ಶಿಕ್ಷಕರ ದಿನಾಚರಣೆಯಂದು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಎಂದು ಹಾಡಿ ಹೊಗಳುವ ಸಮಾಜ ಮರುದಿನ ನಮ್ಮನ್ನ ಹೇಗೆ ನೋಡ್ತದ ಎಂಬುದು ವಿಮರ್ಶಿಸಬೇಕಾದ ವಿಚಾರ. ಮುಂದೆ ಒಂದು ಚಿಕ್ಕದಾಗಿರ್ತಕ್ಕಂತಹ ಸಂಭಾಷಣೆ ಇದೆ, ದಯಮಾಡಿ ನೋಡಿ.
ಯಾಕೋ ಹೆಡ್ ಮಾಸ್ಟ್ರು ಮನೆ ಗಂಟ ಬಂದರು, ಬರ್ಲಿ ಕೇಳೋಣ. ಯಾಕ್ರಿ ಮೇಷ್ಟ್ರೆ ಮನೆ ಗಂಟ ಬಂದ್ರಿ?
ಏನಿಲ್ಲ ಬಸಣ್ಣ, ನಿನ್ನ ಮಗ ನಾಲ್ಕು ದಿನ ಆದರೂ ಸ್ಕೂಲಿಗೆ ಬಂದಿಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಅದಕ್ಕೆ ಬಂದೆ ಕಣ್ರಿ.
ಏನು ಮೇಷ್ಟ್ರೆ, ನಾಲ್ಕು ದಿನ ಬಂದಿದ್ರೆ ಏನಾಗ್ತದ? ಮನೇಲಿ ಕೆಲಸ ಇತ್ತು, ನಾನೇ ಬಿಡಿಸಿದ್ದೆ.
ಅಲ್ರಿ ಬಸಣ್ಣರ, ನೀವ ಹಿಂಗೆ ಹೇಳಿದ್ರೆ ಹೆಂಗ?
ಹೋಗ್ಲಿ ಬಿಡ್ರಿ ಮೇಷ್ಟ್ರೆ, ನಿಮ್ಮ ಅಪ್ಪನ ಮನೆ ಗಂಟೆ ಏನಾದರೂ ಹೋಗ್ತದಾ?
ಶಿವ ಶಿವ, ನಮ್ಮ ಗಂಟೇನು ಹೋಗಲ್ಲ ಮಾರಾಯ, ನಿಮ್ಮ ಮಗನ ಕಲಿಕೆಯಿಂದ ಉಳಿತಷ್ಟೇ.
ಅಯ್ಯೋ ಬಿಡ್ರಿ ಸರ, ಓದಿದರೆಲ್ಲ ಉದ್ಧಾರ ಆಗಲ್ಲ, ಅವನು ಓದೇನಾಗಬೇಕು? ಇರ್ಲಿ, ನಿಮ್ದು ಯಾವ ಜಾತಿ ಸರ್?
ರೀ, ನಮ್ಮ ಜಾತಿ ತಗೊಂಡು ನೀವೇನು ಮಾಡ್ತೀರಿ? ನಂದು ಶಿಕ್ಷಕ ಜಾತಿ, ಒಳ್ಳೆಯದನ್ನು ಕಲಿಸೋ ಜಾತಿ, ಅದನ್ನು ಯಾರ ಬಗ್ಗೆ ಮಾತಾಡಲ್ಲ ನಾನು. ಈಗ ನಿಮ್ಮ ಮಗನ ಕತೆ ಹೇಳಿ.
ನೋಡ್ರಿ ಸರ, ಇನ್ನೊಂದು ಎರಡು ದಿವಸ ಕೆಲಸ ಐತಿ, ನಾನಂತೂ ಮಗನ ಸಾಲಿ ಕಳ್ಸಲ್ಲ. ನೀವು ಪದೇ ಪದೇ ಫೋನ್ ಮಾಡೋದು, ನಮ್ಮ ಮನೆಗಡೆ ಬರೋದು ಇದೆಲ್ಲ ಸರಿ ಇಲ್ಲ ನೋಡ್ರಿ ಹಂಗಾದ್ರೆ.
ಪ್ರಿಯ ವೀಕ್ಷಕರೇ, ಈ ಸಂಭಾಷಣೆಯನ್ನ ನೋಡಿದ ಮೇಲೆ ತಮಗೆ ಗೊತ್ತಾಗ್ತದ, ಶಿಕ್ಷಕರನ್ನ ಜಾತಿ ಮೇಲೆ ಅಳೆಯುವ ವಿಷಯ ಒಳ್ಳೆಯದಲ್ಲ. ಯಾಕಂದ್ರೆ ಯಾವುದೇ ಶಿಕ್ಷಕರನ್ನ ಜಾತಿಯ ತಕ್ಕಡಿಯಲ್ಲಿಟ್ಟು ತೂಗ್ಲಿಕ್ಕೆ ಹೋಗಬಾರ್ದು. ತರಗತಿಯಲ್ಲಿ ಎಲ್ಲ ಮಕ್ಕಳು ನಮ್ಮ ಮಕ್ಕಳ ಅಂತ ಹೇಳಿ ಎಲ್ಲರಿಗೂ ಒಂದೇ ರೀತಿಯಾಗಿರ್ತಕ್ಕಂತಹ ಕಲಿಕಾ ವಿಧಾನವನ್ನ ನಾವು ಬಳಸ್ತವ, ಒಂದೇ ರೀತಿಯಲ್ಲಿ ಸ್ವೀಕಾರವನ್ನು ಸಹಿತ ಮಾಡ್ತವ, ಒಂದೇ ರೀತಿಯಲ್ಲಿ ಅವರನ್ನ ಪೋಷಿಸ್ತವ. ಹಾಗೇನೆ ಸಮೃದ್ಧ, ಶಾಂತಿಯುತ, ಸೌಹಾರ್ದಯುತ ಸಮಾಜವನ್ನ ನಿರ್ಮಿಸುವುದು ನಮ್ಮ ಮೂಲ ಕರ್ತವ್ಯನೂ ಸಹಿತ ಆಗಿದೆ, ಹಾಗೇನೆ ಆಗಿರ್ತದ. ಧನ್ಯವಾದ ಎಲ್ರಿಗೂ.
ಸರ್ ನಮಸ್ತೆ.
ನಮಸ್ತೆ. ಯಾರು ಪರ್ಸಣ್ಣನ? ಹೇಳಿ ಪರ್ಸಣ್ಣ, ಯಾಕೆ ಮನೆಗೆ ಬಂದ್ರಿ? ಬನ್ನಿ ಬನ್ನಿ, ಕುತ್ಕೊಳ್ಳಿ.
ತಗೊಳ್ಳಿ, ಟೀ ಕುಡೀರಿ.
Thanks sir. Sir, ನಿನ್ನೆ ನಿಮ್ಮ ಶಾಲೆಯಲ್ಲಿ ನಮ್ಮ ಮಗನ್ನ ನಿಮ್ಮ ಗಣಿತ ಮೇಷ್ಟ್ರು ಹೊಡೆದಿದ್ದಾರಂತೆ, ಕೈ ಊದ್ಕೊಂಡಿದೆ, ಆಸ್ಪತ್ರೆಗೆ ಹೋಗಿ ಬಂದ್ವಿ ಸರ್.
ಹೌದಾ? ನಿನ್ನೆ ನಮ್ಮ ಟೀಚರು ಫೋನ್ ಮಾಡಿ ಹೇಳಿದರು, ಹೊಡೆಯುವಾಗ ಕೈ ಅಲ್ಲಾಡಿಸಿದ್ನಂತೆ, ಮುಂಗೈಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳಿದರು. ಆದರೆ ಅವನು ಏನು ರೆಸ್ಪಾನ್ಸ್ ಮಾಡಲಿಲ್ಲ ಸರ್ ಅಂತ ಹೇಳಿದರು.
ಹೌದಾ ಸರ್? ಇರ್ಬೋದು, ಆದ್ರೆ ಆ ರೀತಿ ಹೊಡೆದದ್ದು ತಪ್ಪಲ್ವಾ ಸರ್?
ಹೌದಪ್ಪ, ನಾನು ಹೇಳಿದ್ದೀನಿ, ಹೊಡೆಯೋದು ಬಡಿಯೋದು ಶಿಕ್ಷಕರ ಕೆಲಸ ಅಲ್ಲ. ಆದರೆ ಶಿಸ್ತು ಸಂಯಮ ಜೊತೆಗೆ ನಿಯಮ ಪಾಲನೆ ಮಾಡದೇ ಇದ್ದಾಗ ಶಾಲಾ ವಾತಾವರಣ ಹಾಳಾಗ್ತದ. ನೀವೇ ಕೇಳ್ತೀರಿ, ಏನು ಕತೆ ಕಾಯ್ತೀರ ಅಂತ ಹೊಡೆದ್ರೆ ಮತ್ತೊಂದು ಪುರಾಣ ಆರಂಭ ಆಗುತ್ತೆ.
ಹಾಂ ಸರ್, ನಿನ್ನೆ ರಾತ್ರಿ ನಮ್ಮ ಪಕ್ಕದ ಮನೆ ಪೆದ್ದಣ್ಣ ನಮ್ಮ ಮನೆಗೆ ಬಂದಿದ್ದ. ಅವನು ಇದನ್ನೇ ನೋಡಿ ನಾಳೆ ಪೊಲೀಸ್ ಕಂಪ್ಲೇಂಟ್ ಮಾಡಿ ಬರೋಣ ಅಂದ. ಆದ್ರೆ ನಾನೇ ಇವೆಲ್ಲ ಬೇಡ ಅಂತಂದು ಹೇಳಿದ್ದೇನೆ.
No, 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 no.
ಅಯ್ಯೋ ಶಿವ, ಇಂಥ ಅನೇಕ ಜನ ಪೆದ್ದಣ್ಣಗಳು ಶಿಕ್ಷಕರನ್ನ ಗೋಳು ಎಸದೆಯ. ಹಾಗೇನೆ ಏನೇ ತಪ್ಪು ಮಾಡಿದ್ರು ಮಕ್ಕಳನ್ನ ಬೈಯೋ ಹಾಗಿಲ್ಲ, ಹೊಡೆಯೋ ಹಾಗಿಲ್ಲ. ಪೋಷಕರನ್ನ ಕರೆಸಿ ಬುದ್ಧಿವಾದ ಹೇಳೋಣ ಅಂದ್ರೆ ಅವರು ಬರ್ತಿಲ್ಲ. ವೀಕ್ಷಕರೇ, ಇದಿಷ್ಟು ಸಂಭಾಷಣೆಯನ್ನ ನೀವು ನೋಡಿದ ನಂತರದಲ್ಲಿ ಅರ್ಥವಾಗುವ ಒಂದಂಶ ಏನಂತ ಹೇಳಿದ್ರೆ, ತಪ್ಪು ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗೆ ಶಿಕ್ಷಕರು ಪ್ರಶ್ನಿಸುವಂತಿಲ್ಲ, ಜೊತೆಗೇನೆ ದಂಡಿಸುವಂತಿಲ್ಲ ಎಂಬತಕ್ಕಂತಹ ಮನಸ್ಥಿತಿಯನ್ನ ಈಗಾಗಲೇ ಬಹಳಷ್ಟು ಪೋಷಕರು ಹೊಂದಿರತಕ್ಕಂತಹ ಅಂಶ ಗೊತ್ತಾಗುವಂತಹದ್ದು.
ಆಯ್ ಸೋಮು, ಎಲ್ಲಿಂದ ಬರ್ತಿದ್ಯಾ? ಹಾ ರಾಮು, ಶಾಲೆಯಿಂದ ಬಂದೆ. ಯಾಕೆ ಶಾಲೆಗೆ ಹೋಗಿದ್ದೆ? ಹ್ಞೂ ಮರೆಯ, ನನ್ನ ಮಗ ಮೊನ್ನೆ ಎಕ್ಸಾಮ್ನಲ್ಲಿ ಜೀರೋ ಮಾರ್ಕ್ಸ್ ತೆಗೆದಿದ್ದ, ಅದಕ್ಕೆ ಹೋಗಿ ಟೀಚರ್ನ ಬೆಂಡೆದ್ ಬಂದ ನೋಡು. ಓ ಹೌದಾ? ಕೆಲವು ಟೀಚರ್ಸ್ ಇದಾರೆ, ನೋಡಿದ್ರೆ ಮರ್ಕ ಬರುತ್ತೆ. ಎಲ್ಲಿನೂ ಹಾಗೆ ಬೇರೆ ಯಾವುದೇ ಕೆಲಸ ಸಿಗ್ಲಿಲ್ಲ ಅಂತ ಇಲ್ಲಿಗೆ ಬಂದ್ಬಿಡ್ತಾರೆ, ಬೇಕಾದಂಗೆ ನಡ್ಕೊಂತಾರೆ.
ವೀಕ್ಷಕರೇ, ನಮಗೆ ಈ ವಿಡಿಯೋ ನೋಡಿದ ಮೇಲೆ ಒಂದಂಶ ಗೊತ್ತಾಗುತ್ತೆ. ಅದೇನಂದ್ರೆ, ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುತ್ತಾರೆ ಎಂಬತಕ್ಕಂತಹ ಮಾತಿನ ಅರ್ಥದಲ್ಲಿ. ಅಂದ್ರೆ ಬೇರೆ ಯಾವುದೇ ಹುದ್ದೆ ಸಿಗದಿದ್ದವರು ಈ ಶಿಕ್ಷಕ ವೃತ್ತಿಗೆ ಬರ್ತಾರೆ ಎಂಬತಕ್ಕಂತಹ ಒಂದು ಮನೋಧಾರಣೆಯನ್ನ ಅಲ್ಲಿ ಇರ್ತಕ್ಕಂತಹ ಎಲ್ಲ ಮನುಕುಲ ಹೊಂದಿರತಕ್ಕಂಥದ್ದು. ಹಾಗಾಗಿ ಸಮಾಜದ ಬಹುತೇಕ ಜನರು ಹಾಗೇನೆ ಭಾವಿಸಿದ್ದಾರೆ. ಇದು ತಪ್ಪು ಭಾವನೆ ಎಂಬತಕ್ಕಂಥದ್ದು ನನ್ನ ಮನದಿಂಗಿತ.
ನಮಸ್ತೆ ಟೀಚರ್.
ನಮಸ್ತೆ, ಹೇಳಿ ಸುನಂದಮ್ಮ, ಯಾಕೆ ಶಾಲೆ ಕಡೆ ಬಂದ್ರೆ ಅಪರೂಪಕ್ಕೆ?
ಏನಿಲ್ಲ ಮೇಡಮ್, ನಮ್ಮ ಮಗಳು ಮನೆ ವಾಣಿ ಮಗಳಿಗೆ ನೂರಕ್ ನೂರು ಕೊಟ್ಟಿರಂತೆ, ನನ್ ಮಗಳಿಗೆ ಬರೀ ಇಪ್ಪತ್ತು ಕೊಟ್ಟಿರಾ?
ಕ್ಷಮಿಸಿ ಸುನಂದಮ್ಮ, ನಾವು ಶಿಕ್ಷಕರು, ಯಾರಿಗೂ ಅಂಕ ಅಂಕ ಕೊಡೋದಿಲ್ಲ, ಮಕ್ಳು ಪಡೆದುಕೊಳ್ತಾರಷ್ಟೇ.
ಗೊತ್ ಬಿಡ್ರಿ ಟೀಚರ್, ನೀವು ಒಬ್ರಿಗೊಂದು ಇನ್ನೊಬ್ರಿಗೊಂದು ಭೇದ ಭಾವ ಮಾಡ್ತೀರಿ ಅಂತ.
ಹಾಗೆಲ್ಲ ಭಾವಿಸ್ಬೇಡಿ ಸುನಂದಮ್ಮ, ನಿಮ್ ಮಗಳ ಆನ್ಸರ್ ಪೇಪರ್ ನೋಡಿ ಒಮ್ಮೆ.
ನೋಡ್ರಿ ಮೇಡಮ್, ನನ್ಗೆ ಓದೋಕೆ ಬರಲ್ಲ, ನಾನು ಏನ್ ಮಾಡ್ಲಿ? ನೀವು ಜಾಸ್ತಿ ಕೊಡ್ಬೇಕಷ್ಟೇ.
ವೀಕ್ಷಕರೇ, ಈ ವಿಡಿಯೋದಲ್ಲಿ ಗಮನಿಸಬೇಕಾದ ಸಂಗತಿ ಏನಂದ್ರೆ, ಶಿಕ್ಷಕರು ತಮಗೆ ಬೇಕಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಂಕವನ್ನು ನೀಡ್ತಾರೆ, ನಮ್ಮ ಮಕ್ಕಳಿಗೆ ಅಂಕ ನೀಡೋದಿಲ್ಲ ಎಂಬತಕ್ಕಂತಹ ಅಜ್ಞಾನವನ್ನು ಇಲ್ಲಿ ಪ್ರದರ್ಶಿಸತಕ್ಕಂಥದ್ದು ಸಂಗತಿಯನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. ವೀಕ್ಷಕರೇ, ಸಮಾಜ ಒಟ್ಟಾರೆಯಾಗಿ ಶಿಕ್ಷಕರ ಬಗ್ಗೆ ಯಾವ ಅಭಿಪ್ರಾಯವನ್ನು ಹೊಂದಿದೆ ಎಂಬತಕ್ಕಂಥದ್ದನ್ನು ಚಿತ್ರಿಸುತ್ತಾ ಹೋದರೆ ಲೆಂತಿ ವಿಡಿಯೋ ಆಗೋದ್ರಿಂದ ಸಂಕ್ಷಿಪ್ತವಾಗಿ ಹೇಳಬಯಸ್ತಾನೆ. ನೀವು ಗಮನಿಸಿ, ಕೆಲವು ವಿಚಾರಗಳು ಮೇಲ್ನೋಟಕ್ಕೆ ಸತ್ಯ ಎನಿಸಿದ್ರೂ ಸಹ ಶೇಕಡ ಇಪ್ಪತ್ತೈದರಷ್ಟು ಅಭಿಪ್ರಾಯಗಳು ಪೂರ್ವಾಗ್ರಹ ಪೀಡಿತವಾಗಿರುವಂಥದ್ದು ಸತ್ಯ. ಅವೇನಂದ್ರೆ, ಎಲ್ಲಿಯೂ ಕೆಲಸ ಸಿಗದವರು ಮಾತ್ರ ಈ ಶಿಕ್ಷಕ ಅಥವಾ ಶಿಕ್ಷಕಿ ವೃತ್ತಿಯನ್ನ ಅರಸ್ಕೊಂಡಿರ್ತಾರೆ ಎಂಬತಕ್ಕಂಥದ್ದು. ಹಾಗೇನೆ ಸರಿಯಾಗಿ ಶಾಲೆಗೆ ಬರೋದಿಲ್ಲ, ಬಂದ್ರೂ ತರಗತಿಗೆ ಹೋಗೋದಿಲ್ಲ, ಹಾಗೇನೆ ತರಗತಿಗೆ ಹೋದ್ರೂ ಕೂಡ ಸರಿಯಾಗಿ ಪಾಠ ಮಾಡಲ್ಲ ಎಂಬತಕ್ಕಂತಹ ಅಭಿಪ್ರಾಯಗಳು. ಅವರೇನು ಪುಕ್ಸಟೆ ಕೆಲಸ ಮಾಡ್ತಾರಾ ಎಂಬತಕ್ಕಂತಹ ಪ್ರಶ್ನೆ, ಜೊತೆಗೇನೆ ಸರ್ಕಾರ ಸಂಬಳ ಕೊಡೋದಿಲ್ವಾ ಎಂಬತಕ್ಕಂತಹ ಪ್ರಶ್ನೆಯನ್ನು ಸಹಿತ ಮಾಡ್ತಾರೆ. ಬಹಳಷ್ಟು ಶಿಕ್ಷಕರು ಸರಿಯಾಗಿ ತಮ್ಮ ಶಿಕ್ಷಕ ವೃತ್ತಿಯ ಕೆಲಸವನ್ನ ಮಾಡೋದಿಲ್ಲ ಎಂಬತಕ್ಕಂಥ ಅಭಿಪ್ರಾಯವನ್ನ ಇಲ್ಲಿ ವ್ಯಕ್ತಪಡಿಸ್ತಾರೆ. ಶಾಲೆಯ ಎಲ್ಲ ಕೆಲಸಗಳನ್ನ ಅವರೇ ಮಾಡಬೇಕು, ಹಾಗೆಯೇ ಮಕ್ಕಳಿಂದ ಯಾವ ಕೆಲಸನೂ ಸಹಿತ ಮಾಡಿಸಬಾರ್ದು ಎಂಬತಕ್ಕಂತಹ ಷರತ್ತನ್ನು ಸಹಿತ ಅವ್ರು ಹಾಕ್ತಾರೆ. ಕೆಲವರಿಗೆ ಹೆಚ್ಚಂಕ ನೀಡ್ತಾರೆ, ಇನ್ ಕೆಲವರಿಗೆ ಕಡಿಮೆ ಅಂಕ ನೀಡ್ತಾರೆ ಎಂಬತಕ್ಕಂತಹ ಭೇದ ಭಾವವನ್ನು ಇಲ್ಲಿ ಶಿಕ್ಷಕರು ಮಾಡ್ತಾರೆ ಎಂಬತಕ್ಕಂತಹ ಅಭಿಪ್ರಾಯವನ್ನು ಸಹಿತ ಅವರು ವ್ಯಕ್ತಪಡಿಸ್ತಾರೆ. ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿದ್ರೂ ಶಿಕ್ಷಕರು ಬೈಬಾರ್ದು, ಹೊಡಿಬಾರ್ದು, ನಮಗೆ ಹೇಳಿ ನಾವು ನೋಡ್ಕೋತೀವಿ ಎಂಬತಕ್ಕಂತಹ ಅಂಶವನ್ನ ಅವರಿಲ್ಲಿ ಹೇಳ್ತಾರೆ. ಜೊತೆಗೇನೆ ಯಾವಾಗಲೂ ನೆರಳಲ್ಲೇ ಟೀಚರ್ಸ್ ಕೆಲಸ ಮಾಡ್ತಾರೆ, ಬಿಸಿಲಿಗೆ ಹೋಗೋದಿಲ್ಲ ಎಂಬತಕ್ಕಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ.
ಅಯ್ಯೋ ಬಿಡ್ರಿ, ಮೇಸ್ಟ್ರು ಬಡ್ಡಿ ವ್ಯವಹಾರ, ಸೈಟ್ ವ್ಯವಹಾರ, ಸೇಲ್ಸ್ಮೆನ್ ಕೆಲಸ ಮಾಡ್ತಿರ್ತಾರೆ, ಹಾಗೇನೆ ಅವರು ಸಹಿತ ಬೇಸಾಯಗಾರಿದ್ದಾರೆ ಎಂಬತಕ್ಕಂತಹ ಮಾತನ್ನು ಸಹಿತ ಅವರವರೇ ಆಡ್ಕೊಳ್ತಾರೆ. ಮೇಸ್ಟ್ರ ಕೆಲಸ ಅಂದ್ರೆ ಆರಾಮ್ ಕೆಲಸ. ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಗೆ ಬರ್ತಾರೆ, ಸಂಜೆ ನಾಲ್ಕು ಮೂವತ್ತಕ್ಕೆ ಓಡೋಗ್ತಾರೆ. ಎರಡು ಬೆಲ್ ಹೊಡೆದ್ರೆ ಆಯ್ತಾ ಎಂಬತಕ್ಕಂಥ ಪ್ರಶ್ನೆ ತಮ್ಮಲ್ಲೇ ಉದ್ಭವ ಆಗ್ತಕ್ಕಂಥದ್ದು. ಶಾಲೆ, ಮೇಸ್ಟ್ರು, ಇನ್ನ ಕೆಲವು ಜನ ಈ ಶಾಲೆ ಮೇಸ್ಟ್ರು ಸುದ್ದಿ ನಮ್ಗೆ ಯಾಕೆ ಬೇಕು, ಹಾಗೇನೆ ಏನು ಸಂಬಂಧವೇ ಇಲ್ಲವೆಂಬಂತೆ ಮಾತನಾಡ್ಕೊಳ್ತಾರೆ. ಹಾಗೇನೆ ಬೇಜವಾಬ್ದಾರಿಯನ್ನ ತೋರ್ಪಡಿಸ್ತಾರೆ. ಶಾಲೆಯ ಕಾರ್ಯಕ್ರಮಗಳ ಬಗ್ಗೆ ಅಸಡ್ಡೆಯನ್ನ ತೋರಿಸುವವರು ಸಹಿತ ತುಂಬಾ ಜನ ಇದ್ದಾರೆ. ಶಾಲೆಯ ಕಡೆ ಮುಖಾನೇ ತೋರಿಸಲ್ಲ. ಪೇರೆಂಟ್ಸ್ ಮೀಟಿಂಗ್ ಬಗ್ಗೆ ಗ್ರಾಮೀಣ ಪ್ರದೇಶದ ಜನರು ಸೊಪ್ಪೆ ಹಾಕೋದಿಲ್ಲ, ತಿರುಗಿ ಸಹಿತ ನೋಡೋದಿಲ್ಲ. ಬಹಳಷ್ಟು ಪೋಷಕರು ತಮ್ಮ ಮಗ ಅಥವಾ ಮಗಳು ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ಅನ್ನೋ ವಿಷಯನೂ ಸಹಿತ ಗೊತ್ತಿರಲ್ಲ. ಶಾಲೆ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಹೋಗ್ರಿ, ಸರ್ಕಾರ ಹಣದ ಹೊಳೆನೆ ಹರಿಸುತ್ತಾ ಅದರಲ್ಲಿ ಮಾಡ್ಕೊಳ್ರಿ, ನಮ್ಮ ಹತ್ರ ಸಹಾಯ ಕೇಳಬೇಡಿ ಅನ್ನೋರು ತುಂಬಾ ಜನ ಇದ್ದಾರೆ. ಊರಲ್ಲಿ ಯಾವುದೇ ಹಬ್ಬ ಹರಿದಿನ ನಡೆದ್ರೆ ಮೇಸ್ಟ್ರುಗಳ ಬಳಿ ಚಂದ ಕೊಡ್ಬೇಕು, ಇಲ್ಲ ಅಂದ್ರೆ ನೀವು ನಮ್ಮ ಊರಿಗೆ ಬರ್ಲಿಕ್ಕೆ ಹೋಗ್ಬೇಡಿ ಎಂಬತಕ್ಕಂತಹ ಸಮಾಜದ ವ್ಯಕ್ತಿಗಳು ಇದ್ದಾರೆ. ಹೀಗೆಯೇ ಸಾಕಷ್ಟು ವಿಚಾರಗಳು ಋಣಾತ್ಮಕವಾಗಿ ಕೂಡಿದ್ದು ಪ್ರತಿದಿನ ಶಿಕ್ಷಕರು ನೋಡ್ತಾ ಇರೋದು ಹಾಗೇನೆ ಅನುಭವಿಸ್ತಾ ಇರೋದು ಸತ್ಯ. ಹಾಗೆಯೇ ಧನಾತ್ಮಕವಾಗಿ ಯೋಚಿಸುವ ಹಾಗೇನೆ ಸಹಕರಿಸುವ ಪೋಷಕರು ಮತ್ತು ಸಮಾಜ ನಮ್ಮೊಂದಿಗೆ ಇದ್ದೇ ಇದೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ನಾವು ನೀವು ವೀಕ್ಷಿಸೋಣ. ಈ ನಿಟ್ಟಿನಲ್ಲಿ ಕಾತುರರಾಗಿರಿ ತಾವುಗಳು. ಎಲ್ಲರಿಗೂ ಧನ್ಯವಾದಗಳು.